ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಭೀಮಾಶಂಕರ ಆಳೂರಿವರು ತಮ್ಮ ಅಭಿಪ್ರಾಯವನ್ನು ಮಾಧ್ಯಮದೊಂದಿಗೆ ಹಂಚಿಕೊಂಡಿದ್ದಾರೆ. ಇಂದು ದಿನಾಂಕ 7/5/2024ರಂದು ಮಧ್ಯಾಹ್ನ 12 ಗಂಟೆ 30 ನಿಮಿಷಕ್ಕೆ ಲೋಕಸಭಾ ಚುನಾವಣೆಯ ಕುರಿತು ಬಿಜೆಪಿ ಪಕ್ಷದ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಭೀಮಾಶಂಕರ ಆಳೂರಿವರು ತಮ್ಮ ಒಂದು ಅನುಭವವನ್ನು ಹಂಚಿಕೊಳ್ಳುವುದರ ಜೊತೆಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಸಿದ್ದಾರಾಮ್ ಥೇಲಿ, ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾದ ನೀಲಕಂಠ ಸವಳಗಿ, ಅದೇ ರೀತಿಯಾಗಿ ದಯಾನಂದ ಗೌಡ್ ಪಾಟೀಲ್, ಅಂಬಣ್ಣ ಸವಳೆ ಮತ್ತು ಸುಖದೇವ್ ಶಿಂದೆ, ಪ್ರಮೋದ್ ಸವಳೆ, ಶಿವಾನಂದ ವಠಾರ್ ಸೇರಿದಂತೆ ಅನೇಕರು ಬಿಜೆಪಿ ಪಕ್ಷದ ಪರವಾಗಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಭೀಮಾಶಂಕರ್ ಆಳೂರಿವರು ನಮ್ಮೊಂದಿಗೆ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಏನೆಂದು ಹೇಳಿದ್ದಾರೆ ವೀಕ್ಷಕರೇ, ಕೇಳೋಣ ಬನ್ನಿ.
ಸರ್, ತಾವು ಶಕ್ತಿ ಕೇಂದ್ರದ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು.
ಹೌದು ಸರ್.
ಈ ಲೋಕಸಭಾ ಚುನಾವಣೆಯನ್ನ ಕುರಿತು ಏನಾದರೂ ಹೇಳ ಬಯಸ್ತೀರಾ ತಾವು?
2024 ಸಾರ್ವತ್ರಿಕ ಲೋಕಸಭೆ ಚುನಾವಣೆಯನ್ನು ಅತ್ಯಂತ ಅತ್ಯಂತ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಅತ್ಯಂತ ಹುಮ್ಮಸ್ಸದಿಂದ ಯಾವುದೇ ಬಿಟ್ಟಿ ಭಾಗ್ಯಗಳನ್ನು, ಕಾಂಗ್ರೆಸ್ ಬಿಟ್ಟಿ ಭಾಗ್ಯಗಳನ್ನು ಒಲವಿಲ್ಲದೆ ಮೋದಿ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ದೇಶದ ಹಿತದೃಷ್ಟಿಯಿಂದ ತಮ್ಮ ತಮ್ಮ ಸ್ವ ಇಚ್ಛೆಯಿಂದ ಮತದಾರ ಬಾಂಧವರು ತಮ್ಮ ಬಿಸಿಲನ್ನು ಲೆಕ್ಕಿಸದೆ ಮತದಾನ ಗಟ್ಟಿಗೆ ಬಂದು ಮತದಾನ ಮಾಡ್ಲಕತ್ತಾರ. ಮತ್ತು ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಅತ್ಯಂತ ಹುಮ್ಮಸ್ಸಿಂದ ಕೆಲಸ ಮಾಡಿದಕ್ಕ ಹಾಗೂ ಈ ಅಗರಖೇಡದ ಎಲ್ಲ ಮಹಾಜನತೆಗೆ ಬಿಜೆಪಿ ಮತದಾನ ಮಾಡಿದಂತ ಮತ ಬಾಂಧವರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಮತ್ತೊಮ್ಮೆ ಬಿಜೆಪಿ, ಮತ್ತೊಮ್ಮೆ ಮೋದಿ 100ಕ್ಕೆ 100 ಆಗುತ್ತೆ ಅಂತೇಳಿ ನನಗೆ ಆತ್ಮವಿಶ್ವಾಸ ಹೇಳುತ್ತದೆ.
ನಮ್ಮ ಅಗರಖೇಡದಲ್ಲಿ ಒಟ್ಟು 5868 ಒಟ್ಟು ವೋಟರ್ಸ್, ಬಟ್ ಅದರಲ್ಲಿ ನಿಮ್ಮದು ಎಷ್ಟು ಆಗಬಹುದು ನಿರೀಕ್ಷೆ ಇದೆ?
ನಮ್ಮ 75% ಆತ ಅಂತೇಳಿ ನಮಗ ವಿಶ್ವಾಸದ. ಇನ್ನೂ ಬಹಳಷ್ಟು ಜನ ಬಿಜೆಪಿ ಪರವಾಗಿ ಮತದಾನ ಆಗುತ್ತಂತೇಳಿ ಈ ಸದ್ಯಕ್ಕೆ 50% ಮತದಾನ ಆಗಿದೆ. ಇನ್ನೂ ಹೆಚ್ಚಿನ ಪರ್ಸೆಂಟೇಜ್ ಬಿಜೆಪಿ ಪರ ಮತದಾನ ಆತಂತೇಳಿ ಹೇಳಲು ಬಯಸುತ್ತೇನೆ.
ನಿಮ್ಮ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಏನಾದರೂ ಎಫರ್ಟ್ ಹಾಕ್ತಾ ಇದ್ದಾರೆ ಇದಕ್ಕೋಸ್ಕರವಾಗಿ ಏನಾದ್ರು?
ಅತ್ಯಂತ ಪ್ರಾಮಾಣಿಕತೆಯಿಂದ ಯಾವುದೇ ಬಿಸಿಲನ್ನು ಲೆಕ್ಕಿಸದೆ, ಯಾವುದೂ ಆಸೆ ಆಕಾಂಕ್ಷೆ ಇಲ್ಲದೆ ಪ್ರಾಮಾಣಿಕತೆಯಿಂದ ಜನರನ್ನು ಮತಗಟ್ಟೆಗೆ ತಂದು ಮತದಾನ ಮಾಡ್ಲಕತ್ತಾರ ಬಿಜೆಪಿ ಕಾರ್ಯಕರ್ತರು.
ಅಂದ್ರ ಒಟ್ಟು ಜಿಗಜಿಣಗಿ ಸಾಹೇಬರ ಒಂದು ಗೆಲುವು ನಿಶ್ಚಿತ ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯ?
100ಕ್ಕೆ 100 ಜಿಗಜಿಣಗಿ ಸಾಹೇಬರು ಈ ಸಾರಿ 2.5 ಲಕ್ಷ ಮತದಾನ ಅಂತರದಲ್ಲಿ ಗೆಲುವು ಸಾಧಿಸ್ತಾರೆ ಅಂತ ಹೇಳಿ ಹೇಳಲು ಬಯಸ್ತೇನೆ.
Thank you sir, ಮಾಹಿತಿ ಒದಗಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.